ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಚಳ್ಳಕೆರೆ ನಗರದ ಹೊರವಲಯದ ಅಜ್ಜನಗುಡಿ ಸಮೀಪದಲ್ಲಿರುವ ನನಿವಾಳದ ಕಟ್ಟೆಮನೆಗೆ ಸೇರಿದ ದೇವರ ಎತ್ತುಗಳಿಗೆ ವೈಕುಂಠ ಏಕಾದಶಿಯನ್ನ ಗಾಂಧಿನಗರದ ಶ್ರೀ ಸಾಯಿಬಾಬಾ ಮಂದಿರದ ಸದ್ಭಕ್ತರು ವಿಶೇಷ ಗೋಪೂಜೆ ನೆರವೇರಿಸಿ ಅವುಗಳಿಗೆ ಅಕ್ಕಿ, ಬೆಲ್ಲ, ಬಾಳೆಹಣ್ಣು, ತರಕಾರಿ ಹಾಗೂ ಸಿಹಿ ವಿತರಿಸುವ ಮೂಲಕ ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಗೋಪಾಲಕ ಸಿದ್ದೇಶ್ ಅವರು ದೇವರ ಎತ್ತುಗಳ ಬಗ್ಗೆ ವಿಶೇಷ ಮಾಹಿತಿ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಶ್ರೀಮತಿ ವಿಶಾಲಾಕ್ಷಿ ಪುಟ್ಟಣ್ಣ, ರತ್ನಮ್ಮ, ಮಧುಮತಿ, ಜ್ಯೋತಿ, ಗೀತಾ ಕಿರಣ್, ಪುಟ್ಟಣ್ಣ, ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ, ಕಿಲಾರಿ ಪಾಲಯ್ಯ, ಓಬಣ್ಣ, ಸಾತ್ವಿಕ್, ಪೆದ್ದ ತಮ್ಮಯ್ಯ, ಗಿಡ್ಡ ಓಬಯ್ಯ, ಚಿನ್ನಯ್ಯ, ಚಾಟಿ ಓಬಯ್ಯ ಉಪಸ್ಥಿತರಿದ್ದರು.
ಮನುಷ್ಯರಿಗೆ ಬಂದು ಬರೋಂಥ ಕಾಯಿಲೆಗಳು ಬಂದಾಗ ಇಲ್ಲಿ ಆ ದೇವ್ರ ಎತ್ತುಗಳಿಗೆ ಸೆಂಟರ್ ಮಲಕ್ಕಂತಾರೆ. ಇಲ್ಲಿ ಹಸುಗಳು ಇದ್ರೆ ಕೂಡ ಅದ್ರ ಸೆಂಟರ್ ಮಲ್ಕಂತಾರೆ. ಅವು ಯಾರೊಬ್ಬನು ಏನೂ ಮಾಡಲ್ಲ. ಒಂದು ವರ್ಷ ಒಂದು ಒಂದು ತಿಂಗಳು ಮೂಗಿಂದ ಹಿಡಿದು ಎಲ್ಲರೂ ಬಂದು ಮಲ್ಕಂತಾರೆ. ಯಾರೊಬ್ಬರು ನಾವು ಇದು ಮಾಡೋದಿಲ್ಲ. ಸೆಂಟ್ರಲ್ ಬಂದು ಮಲ್ಕೊಂಡ್ರು ಕೂಡ ಅವಾಗ ಅವ್ರಿಗೆ ಚೆನ್ನಾಗಾಗುತ್ತೆ. ಅದು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಆಗೇ ಆಗುತ್ತೆ. ಚೆನ್ನಾಗಿಲ್ದಾರು ಕೂಡ ಚೆನ್ನಾಗಿ ಆಗುತ್ತೆ. ಅವಾಗ ಹಿಂದೆಲ್ಲ ಹಾಸ್ಪಿಟಲ್ ಇಲ್ಲ, ಇದೇ ನಮ್ಗೆ ಹಾಸ್ಪಿಟಲ್. ನಮ್ಮ ಇಲ್ಲಿ ಬಂದು ಅವ್ರು ರಾತ್ರಿ ಹೊತ್ತು ಬಂದು ಮಲ್ಕೊಂಡು ಬೆಳಿಗ್ಗೆ ಅವ್ರ ಪ್ರಸಾದ ನೈವೇದ್ಯ ತಿಂದು ಹೋದ್ಮೇಲೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗ್ಬಿಡೋದು. ಅವಾಗ ಯಾವ ಹಾಸ್ಪಿಟ್ಲಿಗೆ ಹೋಗ್ತಿರ್ಲಿಲ್ಲ ಅವರು. ಈಗ ಸ್ವಲ್ಪ ಕಲಿಯುಗ ಕಾಲ, ಸ್ವಲ್ಪ ಹಾಸ್ಪಿಟ್ಲು ಡಾಕ್ಟ್ರುಗಳು ಅಂತ ಬಂದರು. ಈಗ ಮೆಡಿಸಿನ್ಗೆ ಹೋಗೇ ಹೋಗ್ತಾರೆ.